ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಲೋಕಸಭಾ ಚುನಾವಣೆಯ ಫಲಿತಾಂಶ ಈಗ ಪ್ರಕಟ ಆಗಿದೆ. ಲೋಕಸಭಾ ಚುನಾವಣೆಯ ಈ ಫಲಿತಾಂಶವನ್ನು ಯಾರೂ ಕೂಡ ನಿರೀಕ್ಷೆ ಮಾಡಿರಲಿಲ್ಲ. ಅಂತಹ ಫಲಿತಾಂಶವನ್ನು ಜನರು ಈಗ ಕೊಟ್ಟಿದ್ದಾರೆ. ಈ ಫಲಿತಾಂಶವನ್ನು ಯಾರೂ ಕೂಡ ನಿರೀಕ್ಷೆ ಮಾಡಿರಲಿಲ್ಲ. ಸ್ವತಃ ಬಿಜೆಪಿ ಈ ಒಂದು ಫಲಿತಾಂಶವನ್ನು ನಿರೀಕ್ಷೆ ಮಾಡಿರಲಿಲ್ಲ. ಯಾಕಂದರೆ ಈ ಬಾರಿ 400ಕ್ಕೂ ಅಧಿಕ ಸೀಟ್ಗಳನ್ನು ನಾವು ಪಡೆದೇ ಪಡಿತೀವಿ ಅನ್ನುವಂತಹ ಆತ್ಮವಿಶ್ವಾಸದಲ್ಲಿತ್ತು. ಆದರೆ ಅಂತಿಮವಾಗಿ 240 ಸೀಟ್ಗಳಿಗೆ ತೃಪ್ತಿಯನ್ನು ಪಡಬೇಕಾಗಿ ಬಂತು. ಯಾವಾಗ ಈ ಫಲಿತಾಂಶ ಹೊರಗಡೆ ಬಿತ್ತೋ ಆಗ ರಾಷ್ಟ್ರ ರಾಜಕಾರಣದಲ್ಲಿ ನಾನಾ ರೀತಿಯಾದಂತಹ ಬೆಳವಣಿಗೆಗಳು ಶುರುವಾದವು. INDIA ಒಕ್ಕೂಟವೂ ಕೂಡ ತಾವೂ ಕೂಡ ಸರ್ಕಾರ ರಚನೆ ಮಾಡೋದಕ್ಕೆ ಇನ್ನಿಲ್ಲದ ಸರ್ಕಸ್ಸನ್ನು ಕೂಡ ಮಾಡಲಾಯಿತು. ಚಂದ್ರಬಾಬು ನಾಯ್ಡು ಅವರನ್ನು ಸಂಪರ್ಕ ಮಾಡಲಾಯಿತು, Nithish Kumar ಅವರನ್ನು ಕೂಡ ಸಂಪರ್ಕ ಮಾಡಲಾಯಿತು. Nithish Kumar ಅವರಿಗೆ ಉಪಪ್ರಧಾನಿಯ ಪಟ್ಟವನ್ನು ಕೊಡುವಂತಹ ಬಿಗ್ ಆಫರನ್ನು ಕೂಡ INDIA ಒಕ್ಕೂಟ ಕೊಡ್ತು. ಆಗ ಮೂರನೇ ಬಾರಿಗೆ Narendra Modi ಅವರು ಪ್ರಧಾನಮಂತ್ರಿ ಆಗೋದಿಲ್ಲ, ಪ್ರಧಾನಮಂತ್ರಿ Narendra Modi ಅವರು ಮೂರನೇ ಬಾರಿ ಆಗೋದಕ್ಕೆ ಸಾಧ್ಯವೇ ಇಲ್ಲ ಅನ್ನುವಂತಹ ಮಾತುಗಳು ಎಲ್ಲವೂ ಕೂಡ ಕೇಳಿಬಂದವು. ರಾಜಕೀಯ ವಲಯದಲ್ಲಿ ನಾನಾ ರೀತಿಯಾದಂತಹ ವಿಶ್ಲೇಷಣೆಗಳು ಮತ್ತು ನಾನಾ ರೀತಿಯಾದಂತಹ ಚರ್ಚೆಗಳು ಮತ್ತು ನಾನಾ ರೀತಿಯಾದಂತಹ ಆಗಬಹುದಾದಂತಹ ಸನ್ನಿವೇಶಗಳನ್ನು ಕೂಡ ಚರ್ಚೆ ಮಾಡಲಾಯಿತು. ಸಂಜೆಯವರೆಗೂ ಕೂಡ Narendra Modi ಅವರು ಪ್ರಧಾನಮಂತ್ರಿ ಆಗ್ತಾರೋ ಇಲ್ವೋ ಅನ್ನುವಂತಹ ಡೌಟ್ ಭಾರತೀಯರಲ್ಲಿ ಕಾಡ್ತಾ ಇತ್ತು. ಆದರೆ ಈಗ ಅದಕ್ಕೆ ಅಧಿಕೃತವಾದಂತಹ ಉತ್ತರ ಸಿಕ್ಕಿದೆ. ಜೂನ್ 9ಕ್ಕೆ Narendra Modi ಅವರು ಅಧಿಕೃತವಾಗಿ ಪ್ರಮಾಣ ವಚನವನ್ನು ಸ್ವೀಕರಿಸಲಿದ್ದಾರೆ. ಹಾಗಾದರೆ ಗೆಳೆಯರೆ, ಸಂಜೆಯವರೆಗೂ ಇದ್ದಂತಹ ಈ ಒಂದು ಬೆಳವಣಿಗೆ ಸಂಜೆಯ ನಂತರ ಏನೆಲ್ಲ ವೇಗವನ್ನು ಪಡೆದುಕೊಂಡಿತು? ಬಿಜೆಪಿ ಪಾಳಯದಲ್ಲಿ Narendra Modi ಅವರು ಮತ್ತು ಅಮಿತ್ ಶಾ ಅವರು ಚಂದ್ರಬಾಬು ನಾಯ್ಡು ಅವರನ್ನ ಮತ್ತು Nithish Kumar ಅವರನ್ನ ಯಾವ ರೀತಿಯಾಗಿ ಒಪ್ಪಿಸಿದ್ರು ಮತ್ತು ಏನೆಲ್ಲ ಆಫರ್ಗಳನ್ನು ಕೊಟ್ಟರು? ಒಂದು ವೇಳೆ Narendra Modi ಅವರೇನಾದರೂ ಪ್ರಧಾನಮಂತ್ರಿ ಆದರೆ ಕೇವಲ 2 ವರ್ಷ ಮಾತ್ರ ಅಧಿಕಾರದಲ್ಲಿ ಇರ್ತಾರೆ ಅನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಹಾಗಾದರೆ ಮೋದಿಯವರ ಅಧಿಕಾರ ಅವಧಿ ಕೇವಲ 2 ವರ್ಷನ? ಆ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ಗೆಳೆಯರೆ, ಯಾವಾಗ ಲೋಕಸಭಾ ಚುನಾವಣೆ ಫಲಿತಾಂಶ ಪ್ರಕಟ ಆಯಿತು ಆಗ ದೇಶದ ಜನರಲ್ಲಿ ಒಂದು ಕುತೂಹಲವೂ ಕೂಡ ಹುಟ್ಕೊಳ್ತು. ಯಾಕೆಂದರೆ ಈ ಬಾರಿ ಎಲ್ಲ ಎಕ್ಸಿಟ್ ಪೋಲ್ಗಳು ಏನು ಹೇಳ್ತಾ ಇದ್ವು ಅಂದರೆ NDA ಮೈತ್ರಿಕೂಟ 350ಕ್ಕೂ ಅಧಿಕ ಸ್ಥಾನವನ್ನು ಪಡೀತದೆ, ಅದರಲ್ಲಿ BJP ಸ್ಪಷ್ಟ ಬಹುಮತವಾಗಿ ಸ್ವಂತ ಬಲದಿಂದಲೇ ಅಧಿಕಾರವನ್ನು ಸ್ವೀಕರಿಸೋದಕ್ಕೆ BJP ಮುಂದಾಗತ್ತೆ ಅನ್ನುವ ತರಹದಲ್ಲಿ ಎಲ್ಲ ಎಕ್ಸಿಟ್ ಪೋಲ್ಗಳು ಹೇಳಿದ್ವು. ಆದರೆ ಫಲಿತಾಂಶ ತಲೆ ಕೆಳಗಾಯಿತು. NDA 292 ಸೀಟುಗಳಿಗೆ ತೃಪ್ತಿಯನ್ನು ಪಡಬೇಕಾಯಿತು. ಇನ್ನು INDIA ಒಕ್ಕೂಟ 233 ಸೀಟುಗಳನ್ನು ಪಡೆದು ಅದ್ಭುತವಾದಂತಹ ಫಲಿತಾಂಶವನ್ನು ಕಂಡಿತು. ಸ್ವತಃ INDIA ಒಕ್ಕೂಟವೂ ಕೂಡ ಈ ರೀತಿಯಾದಂತಹ ಫಲಿತಾಂಶ ಬರುತ್ತೆ ಅಂತ ಊಹಿಸಿದ್ರೋ ಇಲ್ವೋ ಗೊತ್ತಿಲ್ಲ. ಯಾವಾಗ INDA ಒಕ್ಕೂಟ 232 ಸೀಟುಗಳನ್ನು ಪಡೆದುಕೊಳ್ತೋ ಆ ಒಂದು ಒಕ್ಕೂಟಕ್ಕೂ ಕೂಡ ನಾವು ಸರ್ಕಾರ ಮಾಡಬಹುದು, ಸ್ವಲ್ಪ ನಾವೇನಾದರೂ ಸರ್ಕಸ್ಸನ್ನು ಮಾಡಿದ್ರೆ ನಮ್ಮ ಸರ್ಕಾರವೂ ಕೂಡ ನಾವು ರಚಿಸಬಹುದು ಅನ್ನುವಂತಹ ಆಸೆಯೂ ಕೂಡ ಹುಟ್ಕೊಳ್ತು. ಆಗ ತಕ್ಷಣಕ್ಕೆ ಕಾರ್ಯಪ್ರವೃತ್ತರಾದಂತಹ INDIA ಒಕ್ಕೂಟದ ಮುಖ್ಯಸ್ಥರು ಯಾರನ್ನ ಸಂಪರ್ಕ ಮಾಡಬೇಕು ಅನ್ನೋದು ಸರಿಯಾಗಿಯೇ ಅರ್ತಿದ್ರು. ಹಾಗಾಗಿ ಅವರನ್ನು ಸಂಪರ್ಕವೂ ಕೂಡ ಮಾಡಲಾಯಿತು. ಚಂದ್ರಬಾಬು ನಾಯ್ಡು ಅವರನ್ನ ಸಂಪರ್ಕ ಮಾಡಿದ್ರು ಮತ್ತು Nithish Kumar ಅವರನ್ನ ಸಂಪರ್ಕ ಮಾಡಿದ್ರು. ಯಾಕಂದರೆ ಚಂದ್ರಬಾಬು ನಾಯ್ಡು ಮತ್ತು Nithish Kumar ಅವರು NDA ಪಕ್ಷದ ಜೊತೆಗೆ ಅಥವಾ NDA ಮೈತ್ರಿಕೂಟದಲ್ಲಿದ್ದರು. ಹೇಗಾದರೂ ಮಾಡಿ ಅವರನ್ನು NDA ಒಕ್ಕೂಟದಿಂದ INDIA ಒಕ್ಕೂಟಕ್ಕೆ ಕರೆತಂದರೆ ನಾವು ಒಂದು ಸರ್ಕಾರವನ್ನು ರಚನೆ ಮಾಡಬಹುದು ಅನ್ನುವಂತಹ ಉದ್ದೇಶ ಕೂಡ ಇತ್ತು. ಸೊ ಅದರಲ್ಲೂ ಕೂಡ Nithish Kumar ಅವರನ್ನು ಪಲ್ಟಿ ರಾಮ್ ಅಂತ ಕರಿತಾ ಇದ್ರು. ಯಾವಾಗ ಯಾವ ಪಕ್ಷಕ್ಕೆ ಬೇಕಾದರೂ ಅವರು ಪಲ್ಟಿ ಹೊಡಿಬೋದು ಅನ್ನುವಂತಹ ಹೆಸರೂ ಕೂಡ ಅವರಿಗೆ ರಾಜಕೀಯದಲ್ಲಿದೆ. Nithish Kumar ಅವರಿಗೆ ಅಧಿಕಾರ ಮುಖ್ಯ ಅನ್ನೋದು ಎಲ್ರಿಗೂ ಕೂಡ ಗೊತ್ತಿದೆ. ಸೊ ಹಾಗಾಗಿ ಒಂದು ರೀತಿಯಾದಂತಹ ಟೆನ್ಷನ್, ಒಂದು ರೀತಿಯಾದಂತಹ ಥ್ರಿಲ್ಲರ್ ಅದೆಲ್ಲವೂ ಕೂಡ ಈ ಬಾರಿಯ ಚುನಾವಣೆಯಾದ ನಂತರ ಶುರುವಾಯಿತು. ಸೊ NDA ಹೇಗಾದರೂ ಮಾಡಿ ಅವರಿಬ್ಬರನ್ನು ಉಳಿಸ್ಕೊಳ್ಬೇಕು ಅನ್ನುವಂತಹ ಒಂದು ಉದ್ದೇಶ ಇತ್ತು. ಸೊ ಆರಂಭದಲ್ಲಿ ಮಧ್ಯಾಹ್ನದ ಅಷ್ಟೊತ್ತಿಗೆ TDP ಪಕ್ಷವು ನಾವು NDA ಮೈತ್ರಿಕೂಟದಲ್ಲಿಯೇ ಇರ್ತೀವಿ, ಯಾವುದೇ ಕಾರಣಕ್ಕೂ ನಾವು NDA ಮೈತ್ರಿಕೂಟವನ್ನು ತೊರೆಯೋದಿಲ್ಲ ಅಂತ ಅಧಿಕೃತವಾಗಿ ಘೋಷಣೆ ಮಾಡ್ತು. ಆದರೆ Nithish Kumar ಅವರು ಮಾತ್ರ ಯಾವುದೇ ರೀತಿಯಾದಂತಹ ಘೋಷಣೆಯನ್ನು ಮಾಡಲಿಲ್ಲ. ಸೊ ಹಾಗಾಗಿ Narendra Modi ಅವರು ಮೂರನೇ ಬಾರಿಗೆ ಪ್ರಧಾನಮಂತ್ರಿ ಆಗೋದೇ ಇಲ್ವೇನೋ ಅನ್ನುವಂತಹ ಸ್ಥಿತಿ ನಿರ್ಮಾಣ ಆಯಿತು. ಆದರೆ ಸಂಜೆಯ ಹೊತ್ತಿಗೆ ಅದೆಲ್ಲವೂ ಕೂಡ ಕ್ಲಿಯರ್ ಆಯಿತು. BJPಯ ಕೇಂದ್ರ ಕಚೇರಿಗೆ ಆಗಮಿಸಿದಂತಹ Narendra Modi, ರಾಜನಾಥ್ ಸಿಂಗ್, JP Nadda ಮತ್ತು ಅಮಿತ್ ಶಾ ವಿಜಯೋತ್ಸವವನ್ನು ಕೂಡ ಆಚರಿಸಿದ್ರು. ವಿಜಯೋತ್ಸವ ಭಾಷಣದಲ್ಲಿ ಮಾತನಾಡಿದಂತಹ Narendra Modi ಅವರು, ನಾನು ಮೂರನೇ ಬಾರಿಗೆ ಪ್ರಧಾನಮಂತ್ರಿ ಆಗ್ತೀನಿ, ಮೂರನೇ ಬಾರಿಗೆ NDA ಮೈತ್ರಿಕೂಟ ಅಧಿಕಾರವನ್ನು ಸ್ವೀಕರಿಸುತ್ತೆ. ಸೊ ಈ ನಮಗೆ ಸೀಟ್ ಕಡಿಮೆ ಆಗಿರಬಹುದು, ಆದರೆ ಸ್ಪಷ್ಟ ಬಹುಮತವನ್ನು ನಾವು ಆಲ್ರೆಡಿ ರಚನೆ ಆಗಿ ಹೋಗಿದೆ. ಸೊ Nithish Kumar ಅವರು ಕೂಡ ಹೇಳಿದ್ದಾರೆ, ನಾವು NDAವನ್ನು ಬಿಟ್ಟು ಹೋಗೋದಿಲ್ಲ ಅಂತ. TDP ಪಕ್ಷವೂ ಕೂಡ ನಾವು NDAಯನ್ನು ಬಿಟ್ಟು ಹೋಗೋದಿಲ್ಲ ಅನ್ನುವಂತಹ ಒಂದು ಭರವಸೆಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ನಾವು ಜೂನ್ 9ಕ್ಕೆ ಸರ್ಕಾರವನ್ನು ರಚಿಸ್ತೀವಿ ಅಂತ ಅಧಿಕೃತವಾಗಿ ಘೋಷಣೆ ಮಾಡಿದರು. ಸೊ Narendra Modi ಅವರು ಅಧಿಕೃತವಾಗಿ ಘೋಷಣೆ ಮಾಡಿದ್ರೆ ಅದು ತುಂಬ ಸುಲಭನ? ಹೌದು ಗೆಳೆಯರೆ, ಯಾಕೆಂದರೆ BJPಯ ಜೊತೆಗಿರೋದು ಅಮಿತ್ ಶಾ ಅಂತಹ ಒಬ್ಬ ಚುನಾವಣಾ ಚಾಣಾಕ್ಷ. ಸೊ ಅವರನ್ನು ಅಂದರೆ ಯಾರನ್ನ, ಚಂದ್ರಬಾಬು ನಾಯ್ಡು ಮತ್ತು Nithish Kumar ಅವರನ್ನು ಯಾವ ರೀತಿಯಾಗಿ ಪಕ್ಷದಲ್ಲಿ ಉಳಿಸ್ಕೊಳ್ಬೇಕು ಅನ್ನುವಂತಹ ಚಾಣಾಕ್ಷತನ ಅವರಲ್ಲಿದೆ. ಸೊ ಅವರಿಗೆ ಯಾವ ರೀತಿಯಾದಂತಹ ಸೂಕ್ತ ಸ್ಥಾನಮಾನಗಳನ್ನು ಕೊಡಬೇಕು, ಆ ರೀತಿಯಾದಂತಹ ಸೂಕ್ತ ಸ್ಥಾನಮಾನಗಳನ್ನು ಕೊಡುವುದಾಗಿ ಭರವಸೆಯನ್ನು ಕೊಟ್ಟಿದ್ದಾರೆ. ಜೊತೆಗೆ ಕಾಂಗ್ರೆಸ್ ಸರ್ಕಾರ ಅಂದರೆ ಕಾಂಗ್ರೆಸ್ INDA ಒಕ್ಕೂಟ ಏನೆಲ್ಲ ಆಫರ್ಗಳನ್ನು ಕೊಟ್ಟಿತ್ತಲ್ಲ ಅದೇ ಆಫರ್ಗಳನ್ನು ಕೊಟ್ಟಿದ್ದಾರೆ. ಅದೇ ಆಫರ್ಗಳನ್ನು ಕೊಟ್ಟು ಒಂದು ಮಾತನ್ನು ಹೇಳಿದ್ದಾರೆ. ಆ ಒಂದು ಪಾರ್ಟಿಯಲ್ಲಿ ಅಂದರೆ INDIA ಒಕ್ಕೂಟದಲ್ಲಿ ಎಲ್ಲವೂ ಕೂಡ ಸಣ್ಣ ಪುಟ್ಟ ಪಾರ್ಟಿಗಳು, ಅವರವರಲ್ಲೇ ಕಚ್ಚಾಟಗಳು ಜಾಸ್ತಿ ಇದೆ. ಮಮತಾ ಬ್ಯಾನರ್ಜಿ ನಾನು ಪ್ರಧಾನಮಂತ್ರಿ ಆಗಬೇಕು ಅಂತ ಮುಂದೆ ಬರ್ತಾರೆ. ಸದ್ಯಕ್ಕೆ ರಾಹುಲ್ ಗಾಂಧಿ ಅವರನ್ನು ಒಪ್ಕೊಂಡು ಸರ್ಕಾರ ರಚನೆ ಮಾಡಬಹುದು. ನಂತರ ಕೆಲವೇ ಕೆಲವು ತಿಂಗಳುಗಳಲ್ಲಿ ಮಮತಾ ಬ್ಯಾನರ್ಜಿ ಎದ್ದು ಕುತ್ಕೊಳ್ತಾರೆ, ಆನಂತರ ಅಖಿಲೇಶ್ ಯಾದವ್ ಎದ್ದು ಕುತ್ಕೊಳ್ತಾರೆ. ಸೊ ಈ ರೀತಿಯಾದಂತಹ ವಾತಾವರಣ ಇದೆ. ಅಲ್ಲಿ ಒಂದಷ್ಟು ಪಕ್ಷಗಳು ಸೇರಿಕೊಂಡು ಒಂದು ಗುಂಪನ್ನು ಮಾಡ್ಕೊಂಡಿದ್ದಾವೆ. ಸೊ ಅದು ಎಷ್ಟು ದಿನ ಉಳಿಯುತ್ತೋ ಇಲ್ವೋ ಗೊತ್ತಿಲ್ಲ. ಆದರೆ ನಮ್ಮಲ್ಲಿ 240 ಸೀಟ್ಗಳಿವೆ. ಸೊ ನಾವು ಒಂದು ಸುಭದ್ರ ಸರ್ಕಾರವನ್ನು ರಚನೆ ಮಾಡಬೇಕಾಗತ್ತೆ. ಅದಕ್ಕೆ ನೀವಿಬ್ಬರು ಕೈ ಜೋಡಿಸಿ ನಿಮಗೆ ಯಾವ ರೀತಿಯಾದಂತಹ ಸೂಕ್ತ ಸ್ಥಾನಮಾನಗಳನ್ನು ಕೊಡಬೇಕು ಆ ರೀತಿಯಾದಂತಹ ಸೂಕ್ತ ಸ್ಥಾನಮಾನಗಳನ್ನು ಕೊಡ್ತೀವಿ ಅನ್ನುವಂತಹ ಭರವಸೆಯನ್ನು ಕೊಟ್ಟಿದ್ದಾರೆ. ಅದಕ್ಕೆ ಅವರೂ ಕೂಡ ಒಪ್ಕೊಂಡಿದ್ದಾರೆ. ಮೂರನೇ ಬಾರಿಗೆ ಪ್ರಧಾನಮಂತ್ರಿ ಆಗೋದಕ್ಕೆ Narendra Modi ಸಿದ್ಧರಾಗಿದ್ದಾರೆ. ಜೂನ್ 9ಕ್ಕೆ ಮುಹೂರ್ತ ಫಿಕ್ಸ್ ಆಗಿದೆ. ಇದು ಒಂದು ಕಡೆ ಆದರೆ ಇನ್ನೊಂದು ಕಡೆ ಇನ್ನೊಂದು ಚರ್ಚೆ ಈಗ ಕೇಳಿ ಬರ್ತಾ ಇದೆ. ಏನು ಅಂದರೆ, ಈಗ Narendra Modi ಅವರೇನಾದರೂ ಪ್ರಧಾನಮಂತ್ರಿ ಆದರೆ 2 ವರ್ಷನೋ ಅಥವಾ 2.5 ವರ್ಷ ಮಾತ್ರ ಅವರು ಅಧಿಕಾರದಲ್ಲಿ ಇರ್ತಾರೆ. ಮುಂದೆ ಆ ಅಧಿಕಾರವನ್ನು Nithish Kumar ಅವರಿಗೆ ವರ್ಗಾಯಿಸುವಂತಹ ಸಾಧ್ಯತೆ ಮತ್ತು ವರ್ಗಾಯಿಸುವಂತಹ ಮಾತುಕತೆ ಕೂಡ NDA ಮೈತ್ರಿಕೂಟದಲ್ಲಿ ನಡೆದಿದೆ ಅನ್ನೋದು. ಸದ್ಯಕ್ಕೆ ಗೆಳೆಯರೆ, ಈ ರೀತಿಯಾದಂತಹ ಮಾತುಕತೆಗಳು ನಡೆದಿರಬಹುದು ಮತ್ತು ನಡೆದಿರಲಿಕ್ಕಿಲ್ಲ. ಯಾಕೆಂದರೆ 240 ಬಹುದೊಡ್ಡ ಪಕ್ಷವಾಗಿ ಹೊರಹೊಮ್ಮಿದಂತಹ BJP ಕೇವಲ 16-17 ಸೀಟ್ಗಳು ಇರುವಂತಹ JDU ಅಂದರೆ Nithish Kumar ಅವರಿಗೆ ಯಾಕೆ ಈ ಆಫರನ್ನು ಕೊಡ್ತಾರೆ? ಸೊ ಚಂದ್ರಬಾಬು ನಾಯ್ಡು ಮತ್ತು Nithish Kumar ಇಬ್ಬರಲ್ಲಿ ಒಬ್ಬರು ಬಿಟ್ಟರೆ ಏನು ಅಂದರೆ ಇದು ಸರ್ಕಾರ ಸುಭದ್ರವಾಗಿರುತ್ತೆ. ಆದರೆ ಇಬ್ಬರೂ ಬಿಟ್ಟರೆ ಪ್ರಾಬ್ಲಮ್ ಇದೆ, ಒಬ್ಬರು ಬಿಟ್ಟರೆ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಇನ್ನು ಚಂದ್ರಬಾಬು ನಾಯ್ಡು ಅವರಿಗೆ ಪ್ರಧಾನಮಂತ್ರಿ ಆಗುವಂತಹ ಆಸೆ ಇಲ್ಲವೇ ಇಲ್ಲ. ಇನ್ನು Nithish Kumar ಅವರಿಗೆ ಇದೆ ಪ್ರಧಾನಮಂತ್ರಿ ಆಗಬೇಕು ಅನ್ನುವಂತಹ ಆಸೆ. ಆದರೆ ಅವರೇನಾದರೂ ಕೈ ಕೊಟ್ಟರೆ NDAಗೆ ಯಾವುದೇ ರೀತಿಯಾದಂತಹ ನಷ್ಟವೂ ಕೂಡ ಇಲ್ಲ. ಅದು Nithish Kumar ಅವ್ರಿಗೂ ಕೂಡ ಗೊತ್ತು. ಸೊ ಸದ್ಯಕ್ಕಂತೂ ಆ ರೀತಿಯಾದಂತಹ ವಾತಾವರಣ ಇಲ್ಲ ಅಲ್ಲಿ. ಆದರೆ ಗೊತ್ತಿಲ್ಲ ಗೆಳೆಯರೇ, ರಾಜಕೀಯದಲ್ಲಿ ಏನು ಬೇಕಾದರೂ ಆಗಬಹುದು. ನಾವು ಕೂಡ ಸಮ್ಮಿಶ್ರ ಸರ್ಕಾರದಲ್ಲಿ ನೋಡಿದ್ವಿ, ಸುಭದ್ರವಾಗಿರುತ್ತೆ ಸಮ್ಮಿಶ್ರ ಸರ್ಕಾರ ಅಂತ ಅಂದುಕೊಂಡಿದ್ರು. ಆದರೆ ಇದ್ದಕ್ಕಿದ್ದ ಹಾಗೆ 16ರಿಂದ 18 ಜನ ಶಾಸಕರು ಒಟ್ಟಿಗೆ ರಾಜೀನಾಮೆಯನ್ನು ಕೊಟ್ಟು ಸರ್ಕಾರವನ್ನು ಬೀಳಿಸಿದ್ರಲ್ಲ, ಆ ರೀತಿ ಏನಾದರೂ ಆದರೆ 2 ಅಥವಾ 2.5 ವರ್ಷಕ್ಕೆ ಈ ಸರ್ಕಾರ ಪತನ ಆಗಬಹುದು. ಆದರೆ ಆ ರೀತಿ ಆಗುವಂತಹ ಸಾಧ್ಯತೆ ತೀರಾ ಅಂದರೆ ತೀರಾ ಕಡಿಮೆ ಇದೆ. ಒಟ್ಟಾರೆಯಾಗಿ ಜೂನ್ 9ಕ್ಕೆ Narendra Modi ಮೂರನೇ ಬಾರಿಗೆ ಪ್ರಧಾನಮಂತ್ರಿಯಾಗಿ ಅಧಿಕಾರವನ್ನು ಸ್ವೀಕರಿಸಲಿದ್ದಾರೆ. ಇದು ಗೆಳೆಯರೇ, ರಾಷ್ಟ್ರ ರಾಜಕಾರಣದಲ್ಲಿ ನಡೆದಂತಹ ಬೆಳವಣಿಗೆಯ ಬಗ್ಗೆ ಒಂದಷ್ಟು ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಗಳ ಜೊತೆಗೆ ಬರ್ತೀನಿ. ಅಲ್ಲಿಯವರೆಗೂ ಜೈ ಹಿಂದ್, ಜೈ ಕರ್ನಾಟಕ.